ಆಚಾರ್ಯ, ಈಗ ಸುಮಾರು ದಿನಗಳಿಂದ ನಾವು ಮಾಧ್ಯಮಗಳಲ್ಲಿ ನೋಡ್ತೇವೆ, ಜಯತೀರ್ಥರ ಮೂಲ ವೃಂದಾವನಗಳ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆದಿದೆ. ಕೆಲವೊಬ್ಬರು ಅದನ್ನ ಅದು ನವವೃಂದಾವನದಲ್ಲಿದೆ ಅಂತ ಹೇಳ್ತಾರೆ.
ಅದಕ್ಕೆ ವಿಜಯದಾಸರು ಹೇಳ್ತಾರೆ, ಆವ ಜನ್ಮದ ಪುಣ್ಯ ಬಂದೊದಗಿತೋ ಜಯತೀರ್ಥರನ್ನು ಕಂಡೆ, ಮಾಹುತರಾದ ಜಯತೀರ್ಥರನ್ನು ಕಂಡೆ ಅಂತ. ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಯಸ್ಯ ವಾಕ್ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ರಾಮನ ಮಕ್ಕಳಾಗಿರತಕ್ಕಂತಹ ಲವಕುಶರು ತಪಸ್ಸು ಮಾಡಿರತಕ್ಕಂತಹ ಪವಿತ್ರವಾದ ಕ್ಷೇತ್ರ ಮಳಖೇಡ ಕ್ಷೇತ್ರ. ಇಂತಹ ಪವಿತ್ರವಾದ ಮಳಖೇಡ ಕ್ಷೇತ್ರದಲ್ಲಿ ಆರುನೂರ ಅರವತ್ತು ವರ್ಷಗಳ ಇತಿಹಾಸ ಈ ನಮ್ಮ ಮಠಕ್ಕೆ ಇದ್ದದ್ದು. ಮಧ್ವಾಚಾರ್ಯರು ಈ ಪೀಠದಲ್ಲಿ ವಿರಾಜಮಾನರಾಗಿರ್ತಕ್ಕಂಥವರು. ಆ ಮಧ್ವಾಚಾರ್ಯರ ಪರಂಪರೆಯಲ್ಲೇನೆ ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು ಅಂತ ಬಂದದ್ದು. ಆ ಅಕ್ಷೋಭ್ಯ ತೀರ್ಥರೇ ತಮ್ಮ ಶಿಷ್ಯರನ್ನಾಗಿ ಮಾಡಿಕೊಂಡದ್ದು ಜಯತೀರ್ಥರನ್ನ. ಅವರಿಗೆ ಆಶ್ರಮವನ್ನು ಕೊಟ್ಟು ಜಯತೀರ್ಥರು ಅಂತ ನಾಮಕರಣವನ್ನು ಮಾಡಿ ಆಮೇಲೆ ತಾವು ಮಳಖೇಡ ಕ್ಷೇತ್ರಕ್ಕೆ ಬಂದು ವೃಂದಾವನ ಪ್ರವೇಶವನ್ನು ಮಾಡಿದ್ದು. ಇಂತಹ ಜಯತೀರ್ಥರ ಮೂಲ ವೃಂದಾವನವುಳ್ಳ ಈ ಸ್ಥಳ ಇದು ಇನ್ನೂ ಪರಮ ಪವಿತ್ರ. ಜೊತೆಗೆ ಗುರುಗಳ ಜೊತೆಗೆ ಇದ್ದುದರಿಂದ ಇನ್ನೂ ಶ್ರೇಷ್ಠ. ಆಮೇಲೆ ಶಿಷ್ಯರನ್ನು ಕೂಡ ತಮ್ಮ ಹತ್ರನೇ ಇಟ್ಟುಕೊಂಡಿದ್ದಾರೆ. ಅಂದ್ರೆ ತಮ್ಮ ಪರಂಪರೆಯಲ್ಲಿ ಬರುವ ರಘುನಾಥರನ್ನು ತಮ್ಮ ಹತ್ರನೇ ಇಟ್ಟುಕೊಂಡಿದ್ದಾರೆ ಅಂದಮೇಲೆ ಇದು ಅತ್ಯಂತ ಪರಮ ಪವಿತ್ರವಾದ ಕ್ಷೇತ್ರವಾಯಿತು. ಜಯತೀರ್ಥರಿಗೆ ಟೀಕಾಚಾರ್ಯರು ಅಂತ ಹೆಸರು ಬರುವುದಕ್ಕೆ ಕಾರಣ ಮಧ್ವಾಚಾರ್ಯರು ಮಾಡಿರತಕ್ಕಂತಹ ದ್ವೈತ ವಾಂಗ್ಮಯ ಅರ್ಥಾತ್ ದ್ವೈತ ಫಿಲಾಸಫಿ. ಆ ದ್ವೈತ ಫಿಲಾಸಫಿಗೆ ಮಧ್ವಾಚಾರ್ಯರು ಕೊಟ್ಟ ಕೊಡುಗೆ ಅದು ಸರ್ವಮೂಲ ಗ್ರಂಥಗಳು. ಆ ಸರ್ವಮೂಲ ಗ್ರಂಥಗಳಿಗೆ ಜಯತೀರ್ಥರು ಅವರು ಟೀಕೆಯನ್ನು ಬರೆದದ್ದಕ್ಕಾಗಿ ಅವರಿಗೆ ಟೀಕಾಚಾರ್ಯರಂತೆ ಹೆಸರು ಬಂತು. ಈ ಟೀಕೆಯನ್ನು ಬರೆಯೋದಕ್ಕಾಗಿ ಆರಿಸಿಕೊಂಡಿರತಕ್ಕಂತಹ ಸ್ಥಳ ಅದು ಯಾದಗಿರಿ ಜಿಲ್ಲೆಯಲ್ಲಿ ಬರತಕ್ಕಂತಹ ಒಂದು ಯರಗೋಳ ಅನ್ನತಕ್ಕಂತಹ ಒಂದು ಗ್ರಾಮ. ಅಲ್ಲಿ ಒಂದು ಬೆಟ್ಟ, ಆ ಬೆಟ್ಟದಲ್ಲಿ ಒಂದು ಗುಹೆ, ಆ ಗುಹೆಯಲ್ಲಿ ಕುಳಿತುಕೊಂಡು ಇವರು ಗ್ರಂಥವನ್ನು ಬರೆಯುವುದಕ್ಕಾಗಿ ಆ ಸ್ಥಳವನ್ನು ಆರಿಸಿಕೊಂಡಿದ್ದಾರೆ. ಆ ಸ್ಥಳದ ಕುಳಿತುಕೊಂಡು ಬರೆಯೋಕ್ಕಿಂತ ಪೂರ್ವದಲ್ಲಿ ದುರ್ಗಾದೇವಿಯನ್ನು ಕುರಿತು ತಪಸ್ಸು ಮಾಡಿ ಅವಳ ಕಡೆಯಿಂದ ಒಂದು ಪೆನ್ನು ಹಾಗೂ ಒಂದು ಮಸಿ ಬಾಟ್ಲಿ ಹಾಗೂ ಒಂದು ಅಡಿಕೆ ಬಟ್ಲ ಇವುಗಳನ್ನು ತೆಗೆದುಕೊಂಡು ಅವಳ ಅನುಗ್ರಹದಿಂದ ತಾವು ಬರೆದ ಗ್ರಂಥಗಳಲ್ಲಿ ಶುದ್ಧತೆ ಬರಬೇಕು, ಆಮೇಲೆ ಅದು ಅತ್ಯಂತ ಪ್ರಾಮಾಣಿಕವಾಗಿರಬೇಕು. ಮುಂದೆ ಎಂತಹ ಬುದ್ಧಿವಂತರು ಬಂದರೂ ಕೂಡ ಆ ಗ್ರಂಥಗಳಲ್ಲಿಯ ತಪ್ಪು ಕಂಡು ಹಿಡಿಲಿಕ್ಕೆ ಆಗಬಾರದು ಅನ್ನುವುದಕ್ಕಾಗಿ ಟೀಕಾಕೃತ್ಪಾದರು. ಯಾಕೆಂದ್ರೆ ಮಾತು ಕೆಲವು ದಿನ ಇರಬಹುದು, ಗ್ರಂಥ ಇದು ಯಾವಾಗಲೂ ಕೊನೆಯವರೆಗೂ ಇರೋದು. ಹೀಗಾಗಿ ಆ ಗ್ರಂಥವನ್ನ ಓದಿದವರಿಗೆ ಅಜ್ಞಾನ ಬರಬಾರದು, ಎಲ್ಲ ಪ್ರಶ್ನೆಗಳಿಗೆ ಅವರಿಗೆ ಉತ್ತರ ಸಿಗಬೇಕು, ನೆಮ್ಮದಿ ಆಗಬೇಕು, ಅವರವರು ತಮ್ಮ ತಮ್ಮ ಸಾಧನೆಯನ್ನು ಮಾಡಿಕೊಂಡು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಅಂತಹ ಸಂದರ್ಭದೊಳಗೆ ಗ್ರಂಥದಲ್ಲಿ ಲೋಪ ದೋಷ ಬರಬಾರದು ಅನ್ನುವುದಕ್ಕಾಗಿ ಟೀಕಾಕೃತ್ಪಾದರು ತಾವು ದುರ್ಗೆಯ ಅನುಗ್ರಹವನ್ನು ಪಡೆದುಕೊಂಡು ಅಜ್ಞಾನವನ್ನು ಕಳೆದುಕೊಂಡು ಅವಳ ಅನುಗ್ರಹದಿಂದ ಶುದ್ಧವಾದ ಗ್ರಂಥಗಳನ್ನು ರಚನೆ ಮಾಡಿದ ಮಹಾನುಭಾವರು. ಅಂತಹ ಆ ಗುರುಗಳ ಮೂಲ ವೃಂದಾವನ ಸನ್ನಿಧಾನ ಅದು ಮಳಖೇಡ ಯರಗೋಳದಲ್ಲಿ ಕುಳಿತುಕೊಂಡು ಬರೆದರು. ಅಲ್ಲಿ ಹದಿನೆಂಟು ಗ್ರಂಥಗಳಿಗೆ ಬರೆದಿದ್ದಾರೆ. ಆನಂದ ತೀರ್ಥರು ಬರೆದದ್ದು ಮೂವತ್ತೇಳು ಗ್ರಂಥಗಳು, ಅದರಲ್ಲಿ ಹದಿನೆಂಟು ಗ್ರಂಥಗಳಿಗೆ ಇವರು ಕಾಮೆಂಟ್ರಿ ಬರೆದಿದ್ದಾರೆ. ಆ ಕಾಮೆಂಟ್ರಿಗೇನೆ ಸಂಸ್ಕೃತದಲ್ಲಿ ಕರೆಯೋದು ಟೀಕಾ ಅಂತ. ಆದರೆ ಇವತ್ತಿನ ಕನ್ನಡದ ಟೀಕಾ ಅಲ್ಲ ಅದು. ಕನ್ನಡದ ಟೀಕಾ ಅಂದ್ರೆ ಇನ್ನೊಬ್ಬರನ್ನು ಬೈಯೋದು ಅಂತ ಅರ್ಥ, ಆ ತರದ ಅಲ್ಲ. ಸಂಸ್ಕೃತದಲ್ಲಿ ಟೀಕಾ ಅನ್ನೋ ಶಬ್ದಕ್ಕೆ ಅಭಿಪ್ರಾಯ ಅಂತ ಅರ್ಥ. ಆ ವ್ಯಕ್ತಿಯ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸುವುದಕ್ಕಾಗಿ ಟೀಕಾ ಅಂತಂತಾರೆ. ಅಂತ ಗ್ರಂಥವನ್ನ ರಚನೆ ಮಾಡಿದ ಮಹಾನುಭಾವರು ಅವರ ಗ್ರಂಥವನ್ನ ನೋಡಿ ಆಗಿನ ಕಾಲದ ವಿದ್ಯಾರಣ್ಯರು ಅನ್ನೋರು ಕೃಷ್ಣದೇವರಾಯನ ಕಾಲದ ಆಸ್ಥಾನ ವಿದ್ವಾಂಸರು. ಅವರು ಇವರ ಗ್ರಂಥವನ್ನು ನೋಡಿ ಆಶ್ಚರ್ಯಪಟ್ಟು ಸಂತೋಷಪಟ್ಟು ಹೆಮ್ಮೆಯಿಂದ ಆ ಟೀಕಾಕೃತ್ಪಾದರ ಗ್ರಂಥಗಳನ್ನ ಹಾಗೂ ಸರ್ವಮೂಲ ಗ್ರಂಥಗಳನ್ನ ಆನಿ ಮೇಲೆ ಇಟ್ಟು ಯರಗೋಳ ಗುಹೆಯಲ್ಲಿ ಮೆರವಣಿಗೆಯನ್ನು ಮಾಡಿದರು ಅಂತನ್ನುವ ಇತಿಹಾಸವನ್ನು ಕೂಡ ನಾವು ಕೇಳ್ತೇವೆ. ಅಂತಹ ಟೀಕಾಕೃತ್ಪಾದರು ಮತ್ತು ಟೀಕಾಕೃತ್ಪಾದರು ಲೋಕೋಪಕಾರಿಯಾದ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದು ಇವತ್ತಿಗೂ ಕೂಡ ನಾವು ಅಲ್ಲಿ ಯರಗೋಳದಲ್ಲಿ ನೋಡ್ತೇವೆ. ಯರಗೋಳದಲ್ಲಿ ಒಂದು ಕೆರೆ, ಆ ಕೆರೆಯನ್ನು ಕಟ್ಟಬೇಕು ಅಂತ ಅವತ್ತಿನ ಕಾಲದ ಆರ್ನೂರ ಮೂವತ್ತು ವರ್ಷದ ಹಿಂದೆ ಇರತಕ್ಕಂತಹ ಜನರು ಅವತ್ತು ಕೇಳಿದಾಗ ಅವರು ಎಷ್ಟು ಕೆರೆ ಕಟ್ಟಿದರೂ ನಿಂದಿರ್ತಿದ್ದಿಲ್ಲ. ಕೊನೆಗೆ ಇವರೊಂದು ಮುಷ್ಟಿ ಮಣ್ಣನ್ನ ಮಂತ್ರಿಸಿ ಅದು ಎಲ್ಲಿ ನೀರು ಹರಿದು ಹೋಗ್ತಿತ್ತು ಅಲ್ಲಿ ಹಾಕಿದರೆ ಅವತ್ತಿನಿಂದ ಆ ಕೆರೆ ನಿಂತು ಬಿಡ್ತು. ಅದು ಈಗಲೂ ಅಲ್ಲಿ ಪ್ರತ್ಯಕ್ಷವಾಗಿ ನಾವು ಅದನ್ನು ಕಾಣಬಹುದು. ಅಂತಹ ಲೋಕೋಪ ಕಾರ್ಯದ ಕೆಲಸವನ್ನು ಕೂಡ ಮಾಡಿರತಕ್ಕಂತಹ ಮಹಾನುಭಾವರು, ಸಜ್ಜನರಿಗೆ ಅನುಗ್ರಹವನ್ನು ಮಾಡಿದವರು. ಆಮೇಲೆ ಮಾನ್ಯಖೇಟ ಅಂತ ಅನಿಸಿಕೊಳ್ತಕ್ಕಂತಹ ಈ ಮಳಖೇಡ ಕ್ಷೇತ್ರದಲ್ಲಿ ಬಂದು ಅವರು ಇಲ್ಲಿ ವಾಸವನ್ನು ಮಾಡಿದ್ದಾರೆ. ಇವತ್ತು ನನ್ನ ಈ ಅನುಭವದೊಳಗೆ ನೋಡಿದರೆ ಟೀಕಾಕೃತ್ಪಾದರು ಪ್ರತ್ಯಕ್ಷವಾಗಿ ಮಳಖೇಡದಲ್ಲಿ ಇದ್ದಾರೆ ಅನ್ನೋದಕ್ಕೆ ನನ್ನದೇ ಆದ ಒಂದು ನೂರಾರು ದೃಷ್ಟಾಂತಗಳಿವೆ. ಆದರೆ ಅದನ್ನು ಹೇಳುವುದಕ್ಕೂ ಹೇಳಿದರೆ ಇಡೀ ಒಂದು ದಿನ ಚಾನೆಲ್ ನೀವು ನೋಡಿದರೂ ಮುಗಿಯೋದಿಲ್ಲ, ಅಷ್ಟು ಇದೆ. ಅದರೊಳಗಿನ ಒಂದು ಎರಡು ನಾನು ನಿಮಗೆ ದೃಷ್ಟಾಂತವನ್ನ ಹೇಳಬೇಕಂದರೆ, ಇಲ್ಲಿ ಅನೇಕ ಜನರು ಲೌಕಿಕವಾದ ಅಪೇಕ್ಷೆಯನ್ನ ಇಟ್ಟುಕೊಂಡು ಸೇವೆಗೆ ಬಂದಾಗ, ಧಾರವಾಡದಿಂದ ಕೆಲವು ಗೃಹಸ್ಥರು ಬಂದಿದ್ದರು. ಅವರು ಇಲ್ಲಿ ಸೇವೆಗಾಗಿ ಬಂದ, ಅವರು ಇಲ್ಲಿ ಬಂದು ಸೇವೆಗಾಗಿ ಬಂದಾಗ ಆಗ ಅವರು ಹೇಳಿದ್ರು, ಸ್ವಪ್ನದಲ್ಲಿ ಅವರಿಗೆ ಗುರುಗಳು ಬಂದು ಈ ಸೇವೆಗೆ ನಾನು ಅನುಗ್ರಹ ಮಾಡೋನಲ್ಪ, ನೀನು ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡು ಅಂತ. ಅವರು ಅಲ್ಲಿ ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡಿದಾಗ ಅಲ್ಲಿ ರಾಯರವರಿಗೆ ಅನುಗ್ರಹ ಮಾಡಿದ್ರು. ಆ ಮಂತ್ರಾಲಯದಲ್ಲಿ ಇನ್ನು ಕೆಲವು ಗೃಹಸ್ಥರು ಸೇವೆಗೆ ಹೋದಾಗ ಆಗ ಮಂತ್ರಾಲಯ ಪ್ರಭುಗಳು ರಾಘವೇಂದ್ರ ಸ್ವಾಮಿಗಳವರು, ಇದು ನನ್ನ ಕೆಲಸ ಅಲ್ಲ, ಇದು ನೀನು ಮಳಖೇಡಕ್ಕೆ ಹೋಗು ಅಂತ. ಅಂದರೆ ಲೌಕಿಕವಾದ ಫಲದ ಅಪೇಕ್ಷೆಯನ್ನು ಇಟ್ಟುಕೊಂಡು ಟೀಕಾಕೃತ್ಪಾದ ಕಡೆಗೆ ಬಂದರೆ ರಾಯರ ಕಡೆಗೆ ಕಳಿಸ್ತಾರೆ. ಆಧ್ಯಾತ್ಮಿಕವಾಗಿರತಕ್ಕಂಥದ್ದು ಏನಾದರೂ ಅಪೇಕ್ಷಾ ಜ್ಞಾನ ಬೇಕು ಅಂತ ಅಪೇಕ್ಷೆ ಇಟ್ಕೊಂಡು ಸೇವೆಗೆ ಹೋದ್ರೆ ಅವರು ಇಲ್ಲಿ ಕಳಿಸ್ತಾರೆ. ಹೀಗೆ ರಾಯರಿಗೂ ಟೀಕಾಕೃತ್ಪಾದರಿಗೂ ಇರುವ ಒಂದು ದೊಡ್ಡ ಸಂಬಂಧ, ಲಿಂಕ್ ಇದು. ಅಂದರೆ ಅಷ್ಟು ಟೀಕಾಕೃತ್ಪಾದರ ಬಗ್ಗೆ ಮಂತ್ರಾಲಯ ಪ್ರಭುಗಳಿಗೆ ಇರುವ ಅಪಾರ ಗೌರವ. ಮಂತ್ರಾಲಯ ಪ್ರಭುಗಳು ಪರಿಮಳಾಚಾರ್ಯರು ಅಂತ ಮಂತ್ರಾಲಯ ಪ್ರಭುಗಳಿಗೆ ಕರೀತಾರೆ. ಪರಿಮಳಾಚಾರ್ಯರು ಅಂತ ಯಾಕೆ ಕರೆದ್ರು ಅವರಿಗೆ ಅಂದರೆ, ಟೀಕಾಕೃತ್ಪಾದರು ಬರೆದ ಶ್ರೀಮನ್ಯಾಯಸುಧಾ ಅನ್ನತಕ್ಕಂಥ ಒಂದು ಗ್ರಂಥ, ಆ ಗ್ರಂಥಕ್ಕೆ ಮಂತ್ರಾಲಯ ಪ್ರಭುಗಳು ಪರಿಮಳ ಅಂತ ಅವರು ಟಿಪ್ಪಣಿ ಬರೆದಿದ್ದಾರೆ. ಅದಕ್ಕಾಗಿ ಅವರು ಪರಿಮಳಾಚಾರ್ಯರು ಆದರು ಅಂತ ಕೇಳ್ತೇವೆ. ಅಂತ ಎಲ್ಲ ಮಹಾನುಭಾವರಿಂದ ವಂದ್ಯರಾದ, ವ್ಯಾಸರಾಯರಿಂದ ಸ್ತುತ್ಯರಾದ, ರಘುತ್ತಮರಿಂದ ಸ್ತುತ್ಯರಾದ, ವಿಜಯದಾಸರಿಂದ ಸ್ತುತ್ಯರಾದ, ಎಲ್ಲ ದಾಸವರ್ಣ್ಯರಿಂದಲೂ ಸ್ತುತ್ಯರಾದ, ಎಲ್ಲ ವ್ಯಾಸ ಶ್ರೇಷ್ಠರಿಂದಲೂ ಸ್ತುತ್ಯರಾಗಿರ್ತಕ್ಕಂಥ ಮಹಾನುಭಾವರು ಶ್ರೀಮದ್ ಟೀಕಾಕೃತ್ಪಾದರು. ಅಂಥವರ ಚರಿತ್ರೆಯನ್ನ ಇಡೀ ಜಗತ್ತಿಗೆ ಎಲ್ಲರಿಗೂ ಗೊತ್ತಿದೆ. ಇನ್ನೂ ವಿಶೇಷವಾಗಿ ಅವರಿಗೆ ಗೊತ್ತಾಗಬೇಕು ಅಂತ ಹೇಳಿ ಈ ಚಾನೆಲ್ದವರು ಇದನ್ನು ವಿಡಿಯೋ ಮಾಡಿ ತಮಗೆಲ್ಲರಿಗೂ ಕಳಿಸ್ತಾ ಇದ್ದಾರೆ. ಅವರಿಗೂ ಕೂಡ ಟೀಕಾಕೃತ್ಪಾದರು ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ ಅಂತ ಹೇಳ್ತಾ, ಒಳಗಡೆ ಹೋದರೆ ಆ ಎಲ್ಲ ಮೂಲ ವೃಂದಾವನ ದರ್ಶನವನ್ನ ಮಾಡಿಸಬಹುದು. ತಾವು ಕೂಡ ಒಳಗಡೆ ಬರಬೇಕು. ಇದು ಟೀಕಾಕೃತ್ಪಾದರ ದರ್ಶನಕ್ಕಾಗಿ ಹೋಗತಕ್ಕಂತಹ ಸ್ಥಳಗಳು. ಇಲ್ಲಿಂದ ಕೆಳಗಡೆ ಇಳಿದು ಒಳಗಡೆ ಹೋದಾಗ ಮಾತ್ರ ಗುರುಗಳ ದರ್ಶನವಾಗ್ತದೆ. ಗುರುಗಳು ಅವರು ಗುಹೆಯಲ್ಲೇನೆ ಕುಳಿತು ವ್ಯಾಖ್ಯಾನವನ್ನು ಮಾಡಿದ್ದು. ಹೀಗಾಗಿ ಇಲ್ಲೇ ಒಳಗಡೆನೆ ಗುಹಾದೊಳಗೆ ಅವರು ಕುಳಿತಿದ್ದಾರೆ. ಒಳಗಡೆ ಪ್ರವೇಶ ಮಾಡಿದ ತಕ್ಷಣ ಫಸ್ಟ್ ತಮಗೆ ಕಾಣತಕ್ಕಂಥದ್ದು ಇದು ವ್ಯಾಸತೀರ್ಥರ ವೃಂದಾವನ. ಟೀಕಾಕೃತ್ಪಾದರ ಶಿಷ್ಯರು ಅವ್ರ ಕಣ್ಣದಲ್ಲೇನೆ ಆಶ್ರಮವನ್ನು ತೊಗೊಂಡು ಅವ್ರ ಬಲ್ಲೇನೆ ಗ್ರ ಅಧ್ಯಯನವನ್ನು ಮಾಡಿ ಅನೇಕ ಗ್ರಂಥಗಳಿಗೆ ವ್ಯಾಖ್ಯಾನವನ್ನು ಮಾಡಿರ್ತಕ್ಕಂಥ ಮಹಾನುಭಾವರು. ಈ ಪಕ್ಕದಲ್ಲಿ ಇರತಕ್ಕಂಥವ್ರು ವೇದನಿಧಿ ತೀರ್ಥರ ಶಿಷ್ಯರು, ಇವರು ಸತ್ಯಾನಂದ ತೀರ್ಥರು ಅಂತ ಇವರನ್ನ ಕರೀತಾರೆ. ಒಳಗಡೆ ಬಂದ ತಕ್ಷಣ ಈ ಎರಡು ಮೂಲ ವೃಂದಾವನ ದರ್ಶನ ತಮಗೆ ಆಗ್ತದೆ. ಮತ್ತೆ ಮುಂದ್ಗಡೆ ಬಂದರೆ ಇಲ್ಲಿ ಒಂದು ಪ್ರಾಣದೇವರು ಇದ್ದಾರೆ. ಈ ಪ್ರಾಣದೇವರು ವಿಶೇಷವಾಗಿ ಈ ಗುರುಗಳ ಸನ್ನಿಧಾನದಲ್ಲಿ ಇದ್ದು ಅನುಗ್ರಹವನ್ನು ಮಾಡತಕ್ಕಂತಹ ಪ್ರಾಣದೇವರು.
ಈಗ ತಮ್ಮೆಲ್ಲರಿಗೂ ಕೂಡ ಈ ಚಿಕ್ಕದಾಗಿರತಕ್ಕಂತಹ ದ್ವಾರದಿಂದ ಟೀಕಾಕೃತ್ಪಾದರ ಮೂಲ ವೃಂದಾವನದ ದರ್ಶನ ತಮಗೆ ಇದರಲ್ಲಿ ಆಗ್ತಾ ಇದೆ. ಯಸ್ಯ ವಾಕ್ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯ ಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಶ್ರೀಮದ್ ಟೀಕಾಕೃತ್ಪಾದರ ದೊಡ್ಡ ಅನುಗ್ರಹ ಅಂತಂದರೆ ನಮ್ಮಲ್ಲಿ ಇರತಕ್ಕಂಥ ಕೆಟ್ಟ ಮನೋಭಾವನೆಗಳನ್ನ ಕಳೆದು ಹಾಕಿ ಒಳ್ಳೆ ಶುಭ ಇಚ್ಛೆಗಳನ್ನು ಕೊಡ್ತಾರಂತೆ. ಅಂತಹ ಗುರುಗಳು ಈ ಟೀಕಾಕೃತ್ಪಾದರು ಜಯತೀರ್ಥರು ಈ ಮಳಖೇಡದಲ್ಲೇನೆ ವಾಸ ಮಾಡಿದ್ದು ಅನ್ನುವುದಕ್ಕೆ ಅನೇಕ ಪ್ರಮಾಣಗಳಿಂದ ಸಿದ್ಧವಾಗ್ತಕ್ಕಂಥದ್ದು, ಎಲ್ಲರ ಅನುಭವದಿಂದಲೂ ಸಿದ್ಧವಾದದ್ದು. ಅಂತಹ ಗುರುಗಳ ದರ್ಶನ ತಮ್ಮೆಲ್ಲರಿಗೂ ಆಗ್ತಾ ಇದೆ ಎಂದರೆ ಅದಕ್ಕೆ ವಿಜಯದಾಸರು ಹೇಳ್ತಾರೆ, ಆವ ಜನ್ಮದ ಪುಣ್ಯ ಬಂದೊದಗಿತೋ ಜಯತೀರ್ಥರನ್ನು ಕಂಡೆ, ಮಹೌತರಾದ ಜಯತೀರ್ಥರನ್ನು ಕಂಡೆ ಅಂತ ವಿಜಯದಾಸರು ಕೂಡ ತಮ್ಮ ಸುಳಾದಿಯಲ್ಲಿ ಕೊಂಡಾಡ್ತಾರೆ. ಇನ್ನೊಂದು ಮಾತು ಹೇಳ್ತಾರೆ, ಸೃಷ್ಟಿ ಒಳಗೆ ಇವರ ದರ್ಶನವಾಗದಲೇ ಸ್ಪಷ್ಟವಾದ ಜ್ಞಾನ ಪುಟ್ಟದಯ್ಯ ಅಂತ. ನಮಗೆ ಸರಿಯಾದ ಜ್ಞಾನ ಬೇಕು, ತಿಳುವಳಿಕೆ ಬೇಕು, ವಿವೇಕ ಬೇಕು ಅಂತಂದರೆ ಟೀಕಾಕೃತ್ಪಾದರ ದರ್ಶನವಾಗಬೇಕಂತೆ. ಅವರ ಮೂಲ ವೃಂದಾವನ ದರ್ಶನ ಜೊತೆಗೆ ಅವರು ಬರೆದಿರ್ತಕ್ಕಂಥ ಮೂಲ ಮೂಲ ಗ್ರಂಥಗಳಿಗೆ ಮಾಡಿದ ವ್ಯಾಖ್ಯಾನಗಳ ದರ್ಶನ, ಇದಾದಾಗ ಮಾತ್ರ ಮನುಷ್ಯನಿಗೆ ಸರಿಯಾದ ಜ್ಞಾನ ಬರ್ತದೆ ಅಂತೆ. ಅಂತಹ ಎಲ್ಲ ಮಹಾನುಭಾವರು ಇವರ ಅನುಗ್ರಹವನ್ನು ಪಡೆದುಕೊಂಡೆ ಇವರ ಸೇವೆಯನ್ನ ಮಾಡೇನೆ ಎಲ್ಲರೂ, ವ್ಯಾಸರಾಯರೇ ಆಗಲಿ, ಶ್ರೀಪಾದರಾಜರೇ ಆಗಲಿ, ರಘುತ್ತಮರೇ ಆಗಲಿ, ಶ್ರೀನಿವಾಸ ತೀರ್ಥರೇ ಆಗಲಿ, ಹಾಗೂ ಮಂತ್ರಾಲಯ ಪ್ರಭುಗಳೇ ಆಗಲಿ, ವಿಜಯದಾಸರೇ ಆಗಲಿ, ಪುರಂದ್ರದಾಸರೇ ಆಗಲಿ, ಕನಕದಾಸರೇ ಆಗಲಿ, ಜಗನ್ನಾಥದಾಸರೇ ಆಗಲಿ, ಪ್ರತಿಯೊಬ್ಬರೂ ಕೂಡ ಇವರ ಸೇವೆಯನ್ನು ಮಾಡಿ ಇವರ ಅನುಗ್ರಹವನ್ನು ಪಡೆದುಕೊಂಡು ಈ ಮಾಧ್ವ ವಾಂಗ್ಮಯ ಪ್ರಪಂಚದಲ್ಲಿ ಅತಿ ಶ್ರೇಷ್ಠರು, ದಾಸಶ್ರೇಷ್ಠರು ಅಂತ ಅನಿಸಿಕೊಂಡ ಮಹಾನುಭಾವರು ಎಲ್ಲರಿಗೂ ಅನುಗ್ರಹವನ್ನು ಮಾಡಿದ ಮಹಾಗುರುಗಳು ಅವರು ಜಯತೀರ್ಥರು. ಈ ಕಡೆಗೆ ನೋಡಿದರೆ ಅವರ ಪಕ್ಕದಲ್ಲಿ ಆ ಗುರುಗಳ ಎಡಭಾಗದಲ್ಲಿ ರಘುನಾಥ ತೀರ್ಥರ ಮೂಲ ವೃಂದಾವನ ತಮ್ಮೆಲ್ಲರಿಗೂ ಕೂಡ ಕಾಣಿಸ್ತಾ ಇದೆ. ಈ ರಘುನಾಥರು ಅಂದ್ರೆ ಉತ್ತರಾದಿ ಮಠದಲ್ಲಿ ಬಂದಿರತಕ್ಕಂಥವ್ರು ಮಹಾನುಭಾವರು. ಕೂರ್ಮೋ ವರುಣಗಂಗೇಚ ಯಸ್ಯ ಪ್ರತ್ಯಕ್ಷತಾಂ ಗತಃ ಅಂತ ಹೇಳಿ ಕೂರ್ಮರೂಪಿಯಾದ ಭಗವಂತನನ್ನ ಪ್ರತ್ಯಕ್ಷ ಮಾಡಿಕೊಂಡಿರ್ತಕ್ಕಂತಹ ಮಹಾನುಭಾವರು. ಈಗಲೂ ಉತ್ತರಾದಿ ಮಠಾಧೀಶರಾದ ಶ್ರೀ ಶ್ರೀ ಸಾವಿರದ ಎಂಟು ಸತ್ಯಾತ್ಮಕ ಶ್ರೀಪಾದಂಗಳವರು ಪ್ರತಿನಿತ್ಯ ಅದಕ್ಕೆ ಹಾಲಿನ ಅಭಿಷೇಕವನ್ನ ಮಾಡ್ತೇವೆ. ಅಂತಹ ಕೂರ್ಮರೂಪಿ ಭಗವಂತನನ್ನ ಸಾಕ್ಷಾತ್ ಮಾಡಿಕೊಂಡಿರ್ತಕ್ಕಂಥ ಮಹಾನುಭಾವರು. ಸ್ವಲ್ಪ ಒಳಗಡೆ ಹಿಂಗೆ ಹಾಕಿ ತೋರಿದು ಕಾಣಿಸ್ತದೆ, ಅದೇ ಒಳಗೆ ಕಳಿಸ ಆ ಕಡೆ ಈ ಕಡೆ. ಹಾ, ಈ ಕಡೆ ಈ ಕಾಣೋದು ರಘುನಾಥರ ವೃಂದಾವನ, ತಿರುಗಿಸ್ ಜಯತೀರ್ಥರ ಮೂಲ ವೃಂದಾವನ, ಹಾಗೂ ಒಳಗಡೆ ತಮಗೆ ಕಾಣ್ತಕ್ಕಂಥದ್ದು ಅಕ್ಷೋಭ್ಯ ತೀರ್ಥರ ಮೂಲ ವೃಂದಾವನ. ಹೀಗೆ ಅಕ್ಷೋಭ್ಯ ತೀರ್ಥರು, ಜಯತೀರ್ಥರು, ರಘುನಾಥರು, ಹೀಗೆ ಮೂರು ಮೂಲ ವೃಂದಾವನಗಳು ಒಳಗಡೆ ಇದೆ. ಇನ್ನೊಂದು ಇನ್ನೊಂದು ಚಿಕ್ಕದಾದ ವೃಂದಾವನ ಅಲ್ಲಿ ಹಿಂದ್ಗಡೆ ತಮಗೆ ಕಾಣಿಸ್ತಾ ಇದೆ. ಈ ಎರಡು ವೃಂದಾವನಗಳ ಹಿಂದೆ ಆ ಚಿಕ್ಕ ವೃಂದಾವನ ಅಲ್ಲಿ ಮೃತಿಕಾ ವೃಂದಾವನ. ಅಲ್ಲಿ ಸತ್ಯಜ್ಞಾನರು, ಸತ್ಯಧ್ಯಾನರು ಹಾಗೂ ಸತ್ಯ ಪ್ರಮೋದರ ಅಲ್ಲಿ ಮೃತ್ತಿಕೆಯನ್ನು ಇಟ್ಟು ನಿತ್ಯದೊಳಗೂ ಇಲ್ಲಿ ಪೂಜೆಯನ್ನು ಮಾಡ್ತದೆ. ಹೀಗೆ ಹೊರಗಡೆ ವ್ಯಾಸತೀರ್ಥರ ವೃಂದಾವನದಲ್ಲಿ ಅನೇಕ ಯತಿಗಳ ಸನ್ನಿಧಾನವನ್ನು ನಾವು ನೋಡ್ತೇವೆ. ಜಿತಾಮಿತ್ರರು, ಕೃಷ್ಣದ್ವೈಪಾಯನರು, ಮಂತ್ರಾಲಯ ಪ್ರಭುಗಳು ಅಲ್ಲಿ ಇದ್ದು ತಾವು ಹಸ್ತೋದಕವನ್ನ ಅಲ್ಲಿ ಸ್ವೀಕಾರ ಮಾಡ್ತಾರೆ. ಒಳಗಡೆ ರಘುನಾಥ ತೀರ್ಥರ ವೃಂದಾವನದಲ್ಲಿ ಸತ್ಯಬೋಧರು, ಸತ್ಯವೀರರು, ಸತ್ಯಧೀರರು ಅವರ ಅನುಸಂಧಾನವನ್ನು ಅಲ್ಲಿ ಮಾಡ್ತದೆ. ಈ ಎಲ್ಲ ಯತಿಗಳು ಪ್ರತಿನಿತ್ಯ ಟೀಕಾಕೃತ್ಪಾದರ ಸನ್ನಿಧಾನದಲ್ಲಿ ಬಂದು ಪಾಠವನ್ನ ಕಲಿತು ತಾವು ಕಲಿತದ್ದನ್ನ ಒಪ್ಪಿಸಿ ನಿತ್ಯದೊಳಗೂ ಈ ವ್ಯಾಪಾರವನ್ನ ಮಾಡತಕ್ಕಂತಹ ಮಹಾನುಭಾವರು. ಅಂತಹ ಪರಮ ಪವಿತ್ರವಾದ ಕುಶಲವರು ತಪಸ್ಸು ಮಾಡಿದ ಅನೇಕ ಸಾಧು ಸಂತರು ಬಂದು ಹೋಗಿರತಕ್ಕಂತಹ ಪ್ರತಿಯೊಬ್ಬ ಪೀಠಾಧಿಪತಿಗಳು, ಮಾಧ್ವ ಪೀಠಾಧಿಪತಿಗಳು ಅಂತ ಎಷ್ಟೆಷ್ಟು ಜನ ಇದ್ದಾರೆ, ಅವರೆಲ್ಲರೂ ಕೂಡ ಈ ಗುರುಗಳ ದರ್ಶನಕ್ಕಾಗಿ ಬಂದು ಹೋದ ಇದು ಪವಿತ್ರವಾದ ಸ್ಥಳ. ಜೊತೆಗೆ ಇಂತಹ ಪವಿತ್ರವಾದ ಸ್ಥಳದಲ್ಲಿ ಪವಿತ್ರವಾದ ಕಾಗಿಣೆಯೂ ಕೂಡ ಇಲ್ಲಿ ಹರಿತಾ ಇದೆ. ಅಗಸ್ತ್ಯ ಮುನಿಗಳು ಕಮಂಡಲೊಳಗೆ ಹಾಕಿಕೊಂಡು ಬಂದ ನೀರನ್ನ ಚೆಲ್ಲಿದಾಗ, ಕಾಗಿ ರೂಪದಲ್ಲಿ ಇಂದ್ರದೇವರು ಬಂದು ಚೆಲ್ಲಿದಾಗ ಅದು ಹರಿದು ಬಂದದ್ದೇ ಕಾಗಿಣ ಅಂತ ಅನಿಸಿಕೊಳ್ಳುತ್ತದೆ. ಅಂತಹ ಕಾಗಿಣ ಎಲ್ಲ ನದಿಗಳ ಸನ್ನಿಧಾನದಿಂದ ಕೂಡಿದ್ದು ಅಂತಹ ಪರಮ ಪವಿತ್ರವಾದ ಈ ಕಾಗಿಣ ತಟ ಮಳಖೇಡ. ಈ ಅದಕ್ಕಾಗಲೇ ವಿಜಯದಾಸರಾಗರು ಎಲ್ಲ ದಾಸರಾಗಲಿ ಕಾಗಿಣ ತಟವಾಸ ಅಂತ ಕರೆದರು, ಮಳಖೇಡ ನಿವಾಸ ಅಂತ ಕರೆದರು, ಗುರುಗಳ ಪಕ್ಕದಲ್ಲಿ ಇದ್ದು ಸೇವೆಯನ್ನು ಮಾಡುವರು ಅಂತ ಕರೆದರು, ಅನೇಕ ಯತಿಗಳಿಂದ ವಂದ್ಯರು ಅಂತ ಕರೆದರು. ಹೀಗೆ ಆ ಎಲ್ಲ ಮಹಾನುಭಾವರಿಂದ ವಂದ್ಯರಾಗಿರ್ತಕ್ಕಂಥವರು ಅಕ್ಷೋಭ್ಯ ತೀರ್ಥರು ಹಾಗೂ ಜಯತೀರ್ಥರು.
ಆಚಾರ್ಯ, ಈಗ ಸುಮಾರು ದಿನಗಳಿಂದ ನಾವು ಮಾಧ್ಯಮಗಳಲ್ಲಿ ನೋಡ್ತೇವೆ ಜಯತೀರ್ಥರ ಮೂಲ ವೃಂದಾವನಗಳ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆದಿದೆ. ಕೆಲವೊಬ್ಬರು ಅದನ್ನ ಅದು ನವವೃಂದಾವನದಲ್ಲಿದೆ ಅಂತ ಹೇಳ್ತಾರೆ. ಈಗ ನೀವೆಲ್ಲ ಅದು ಮೂಲ ವೃಂದಾವನ ಮಳಖೇಡದಲ್ಲೇ ಇದೆ ಅಂತ ಹೇಳ್ತಾ ಇದ್ದೀರಿ. ಈಗ ನಮ್ಮೆಲ್ಲರಿಗೂ ಮತ್ತು ನಮ್ಮ ಚಾನೆಲ್ನ ವೀಕ್ಷಕರಿಗೂ ಇದ್ರ ಬಗ್ಗೆ ಒಂಚೂರು ಸ್ಪಷ್ಟೀಕರಣ ಕೊಟ್ಟರೆ ಅನುಕೂಲ ಆಗುತ್ತೆ ಆಚಾರ್ಯ.
ಒಳ್ಳೆ ತುಂಬಾ ಪ್ರಶ್ನೆಯನ್ನ ಮಾಡಿದ್ದೀರಿ, ಎಲ್ಲರಿಗೂ ಬೇಕಾದ ಪ್ರಶ್ನೆ, ಈಗಾಗಲೇ ಎಲ್ಲರಿಗೂ ಗೊತ್ತಿದೆ. ಆದರೂ ಕೂಡ ತಮ್ಮೆಲ್ಲರಿಗೂ ಈ ಚಾನೆಲ್ ಮೂಲಕ ತಿಳಿಸೋದಂದರೆ ಯಾರೂ ಗೊಂದಲಕ್ಕೆ ಈಡಾಗುವ ಕಾರಣವಿಲ್ಲ. ಎಲ್ಲರ ಮನಸ್ಸಿನಲ್ಲಿಯೂ ಕೂಡ ಟೀಕಾಕೃತ್ಪಾದರ ವೃಂದಾವನ ಅಂತ ಕೇಳಿದ ಕ್ಷಣ ಫಸ್ಟ್ ಸಾಕ್ಷಿಗೆ ಗೊತ್ತಾಗೋದು ಮಳಖೇಡ ಅಂತ. ಇದು ಅವರವರ ಸಾಕ್ಷಿಗೇನೆ ತಿಳಿದ ಮೇಲೆ ಅದೇ ಸಾಕ್ಷಿನೇ ಪರಮ ಪ್ರಮಾಣ. ಇನ್ನ ಇದ್ರ ಮುಂದೆ ನಾವು ವಿಚಾರ ಮಾಡೋದಾದರೆ ಇದಕ್ಕೆ ಅನೇಕ ಪುರಾವೆಗಳು ಇವೆ.
ಮೂರ್ನಾಲ್ಕು ಗೆಜೆಟ್ಗಳಿವೆ. ಮಹಾರಾಷ್ಟ್ರ ಗೆಜೆಟ್ ಇದೆ, ಆಂಧ್ರ ಗೆಜೆಟ್ ಇದೆ, ತಮಿಳುನಾಡದ್ದಿದೆ. ಹೀಗೆ ಬೇರೆ ಬೇರೆ ಗೆಜೆಟ್ಗಳಲ್ಲಿಯೂ ಕೂಡ ಸರ್ಕಾರದಿಂದಲೇ ಪ್ರಿಂಟ್ ಆದ ಪುಸ್ತಕಗಳಲ್ಲಿ ಮಳಖೇಡ ಅಂದ್ರೆ ಜಯತೀರ್ಥರ ವೃಂದಾವನ ಇದ್ದದ್ದು ಮಳಖೇಡ ಅಂತ ಅನ್ನೋದು ಪ್ರಸಿದ್ಧಿ ಇದೆ. ಇದರ ಜೊತೆಗೆ ಅನೇಕ ಯತಿವರೆಣ್ಯರು ಕೂಡ ಮಳಖೇಡದಂತೆ ಸ್ತೋತ್ರವನ್ನ ಮಾಡಿ ತಾವು ಮಳಖೇಡದಲ್ಲೇ ಬಂದು ಟೀಕಾಕೃತ್ಪಾದರಿಗೆ ಶರಣಾಗತ ಆದ ಕಥೆಗಳು ಇವೆ, ಇತಿಹಾಸಗಳು ಇವೆ. ಜೊತೆಗೆ ಎಲ್ಲ ದಾಸರಂತೂ ಘಂಟಾಘೋಷವಾಗಿ ಕಾಗಿಣಾ ತಟವಾಸ ಗೋವಿಂದ ಗೋವಿಂದ ಅಂತ ಕಾಗಿಣಾ ತಟವಾಸ ಅಂತಂತಾರೆ, ಮಳಖೇಡ ನಿವಾಸ ಅಂತಂತಾರೆ. ಹಾಗಾದ್ರೆ ಈ ಎಲ್ಲ ಶಬ್ದಗಳಿಗೆ ಅರ್ಥ ಅವರು ಮಳಖೇಡದಲ್ಲೇ ಇದ್ದದ್ದು ಅಂತ ಅನ್ನೋದು ಇದು ಸ್ಪಷ್ಟ. ಜೊತೆಗೆ ನನ್ನದಾದ ಒಂದು ಅಭಿಪ್ರಾಯವನ್ನು ಕೂಡ ತಿಳಿಸ್ತೇನೆ. ಆ ಗೌರ್ಮೆಂಟದಲ್ಲಿ ಕೋರ್ಟಿನಲ್ಲಿ ಕೇಸ ನಡೆದಾಗಲೂ ಕೂಡ ಈ ಕೇಸುಗಳಲ್ಲಿ ಯಾರು ನಮಗೆ ಈಗ ಮಳಖೇಡದಲ್ಲಿ ಇಲ್ಲ ಅಂತ ಕೋರ್ಟಿಗೆ ಹೋಗಿದ್ದಾರೋ ಅವರ ಪೂರ್ವಜರೇ ನವವೃಂದಾವನ ಗಡ್ಡೆಯಲ್ಲಿ ಇರತಕ್ಕಂಥ ವೃಂದಾವನಗಳು ಎಷ್ಟು ಅಂತ ಜಡ್ಜ ಕೇಳಿದಾಗ ಇವರ ಹಿಂದಿನ ಗುರುಗಳೇ ಒಂಬತ್ತು ವೃಂದಾವನಗಳು ಅಂತ ಹೇಳಿ ಆ ಒಂಬತ್ತು ವೃಂದಾವನಗಳ ಹೆಸರೇನು ಅಂತ ಕೇಳಿದಾಗ ಆಗ ಅವರು ಸ್ಪಷ್ಟವಾಗಿ ಈಗ ಇವರು ಯಾವ ವೃಂದಾವನಕ್ಕೆ ಜಯತೀರ್ಥರು ಅಂತ ಕರೀತಾ ಇದ್ದಾರೋ ಆ ವೃಂದಾವನಕ್ಕೆ ರಘುವರ್ಯರ ತೀರ್ಥರ ವೃಂದಾವನ ಅಂತ ಅವರೇ ಕೋರ್ಟ್ ಒಳಗೆ ಸ್ಪಷ್ಟವಾಗಿ ಹೇಳಿದ ಪುರಾವೆಗಳು ಇವೆ. ಹೀಗಾಗಿ ಸಾಧಕವಾದ ಪ್ರಮಾಣಗಳು ಮಳಖೇಡದಲ್ಲೇ ಇವೆ ಅಂತಿದೆ, ಬಾಧಕವಾದ ಪ್ರಮಾಣಗಳು ಮಳಖೇಡದ ನವವೃಂದಾವನ ಗಡ್ಡೆಯಲ್ಲಿ ಇಲ್ಲ ಅಂತ ಅನ್ನೋದಕ್ಕಾಗಿ ಅವರ ಗುರುಗಳ ಮಾತುಗಳೇ ಇವೆ. ಜೊತೆಗೆ ಎಲ್ಲರ ಮನಸ್ಸಿನೊಳಗೂ ಮಳಖೇಡ ಅಂತ ಇದೆ. ಅಂದ ಮೇಲೆ ಪರ ಮುಖ್ಯವಾಗಿ ನಾನು ಮೊದಲೇ ಹೇಳಿದೆ ನಿಮಗೆ, ಪ್ರತಿಯೊಬ್ಬ ವ್ಯಕ್ತಿಗೂ ಅವರದೇ ಸಾಕ್ಷಿ ಅಂತ ಅನ್ನೋದಿರ್ತದೆ. ಆ ಸಾಕ್ಷಿಗೆ ಮೋಸ ಅಂತೂ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಸಾಕ್ಷಿಗೆ ಮೋಸ ಮಾಡಿಯೂ ಹೇಳುವ ಜನ ಇದ್ದರೆ ಅದಕ್ಕೆ ಯಾವ ಆಧಾರ ಇಲ್ಲ. ಅಂದ ಮೇಲೆ ಪ್ರತಿಯೊಬ್ಬರ ನಮ್ಮ ಹಿರಿಯರು, ನಮ್ಮಪ್ಪನೂ ಇಲ್ಲೇ ಬಂದು ಹೋದದ್ದು, ನಮ್ಮ ತಾತನೂ ಇಲ್ಲೇ ಬಂದು ಹೋದದ್ದು, ನಮ್ಮ ತಾತನ ತಾತನೂ ಇಲ್ಲೇ ಬಂದು ಹೋದದ್ದು, ನಮ್ಮ ಹತ್ತಾರು ತಲೆಯಿಂದ ನಾವು ಕೇಳ್ಕೋತ ಬಂದದ್ದನ್ನ ಮಳಖೇಡ ಅಂತೇನೆ. ಇದ್ರ ಜೊತೆಗೆ ಇತಿಹಾಸ ಅಂತೂ ಇದ್ದದ್ದೇ. ಅಂದ ಮೇಲೆ ಮಳಖೇಡದಲ್ಲೇನೆ ಜಯತೀರ್ಥರ ಮೂಲ ವೃಂದಾವನ, ನವವೃಂದಾವನ ಗಡ್ಡೆಯಲ್ಲಿದ್ದು ರಘುವರ್ಯ ತೀರ್ಥರ ವೃಂದಾವನ ಹೊರತು ಅದು ಜಯತೀರ್ಥರ ವೃಂದಾವನ ಅಲ್ಲ. ಈಗಲೂ ಕೋರ್ಟ್ನಿಂದಲೂ ಕೂಡ ಸಿದ್ಧ ಆಗಿದೆ. ಅಂದ್ರೆ ಎಲ್ಲರೂ ಕೂಡ ಮಳಖೇಡ ಅಂತಲೇನೆ ನಂಬಬೇಕೇ ಹೊರತು ಮಳಖೇಡ ಬಿಟ್ಟು ಬೇರೆ ಕಡೆಗೆ ಅಂತ ಯಾರೇ ಹೇಳಿದರು, ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿರ್ಬೋದು, ಎಂತಹ ಪೀಠಾಧಿಪತಿಗಳೇ ಆಗಿರ್ಬೋದು, ಎಂತಹ ದೊಡ್ಡ ಗೃಹಸ್ಥನೇ ಆಗಿರ್ಬೋದು, ಸ್ವತಃ ರಾಮದೇವರೇ ಬಂದು, ಸ್ವತಃ ಕೃಷ್ಣನೇ ಬಂದು, ಇಡೀ ಜಗತ್ತಿನಲ್ಲಿರುವ ಗಣ್ಯ ವ್ಯಕ್ತಿಗಳು ಬಂದು ಅದು ನವೃಂದಾವನಗಡ್ಡೆ ಅಂತ ಹೇಳಿದ್ರು ನಾವಂತೂ ಸರ್ವತಾ ಒಪ್ಪಲ್ಲ, ಒಪ್ಪಲ್ಲ, ಒಪ್ಪಲ್ಲ. ಅದು ನಮ್ಮ ಸಾಕ್ಷಿಗೆ ವಿರುದ್ಧ.
ಆದ್ರಿಂದ ಈ ಪ್ರಾಂತದ ಸಾಕ್ಷಿಗೆ ವಿರುದ್ಧವಾದದ್ದನ್ನು ಸರ್ವತಾ ನಾವು ಯಾರು ಒಪ್ಪಬಾರದು ಅಂತ ಅನ್ನೋದೇ ನನ್ನ ಕಳಕಳಿಯ ಪ್ರಾರ್ಥನೆ. ದಾಖಲೆಗಳು ಬೇಕಾದ್ರೆ ಎರಡ್ನೂರ ಇಪ್ಪತ್ತರಿಂದ ಎರಡ್ನೂರ ಮೂವತ್ತು ಸಾಧಕ ಪ್ರಮಾಣಗಳು ಹಾಗೂ ಬಾಧಕ ಪ್ರಮಾಣಗಳನ್ನು ನಾನು ಸಂಗ್ರಹ ಮಾಡಿದ್ದೇನೆ. ಇದರ ಬೇಕು ಅಂದ್ರೆ ಪ್ರತಿಯೊಂದು ನಾನು ನಿಮಗೆ ಜೆರಾಕ್ಸ್ ಮಾಡಿ ಕೊಡ್ತೇನೆ. ಇದನ್ನು ನೀವು ಚಾನೆಲ್ ಒಳಗೆ ಬಿಡಬಹುದು. ಇದು ಈ ಗುರುಗಳು ಹೇಳಿದ ಮಾತು, ಇಷ್ಟನೇ ಇಸ್ವಿ ಇದು, ಇಷ್ಟನೇ ಇಸ್ವಿ ಗೆಜೆಟ್ನಲ್ಲಿ ಬಂದದ್ದು, ಇಷ್ಟನೇ ಇಸ್ವಿ ಇವು ಕೋರ್ಟ್ ಒಳಗಾದದ್ದು. ಇದರ ಬಗ್ಗೆ ನಿಮಗೊಂದು ಎರಡ್ನೂರ ಇಪ್ಪತ್ತರಿಂದ ಎರಡ್ನೂರ ಮೂವತ್ತು ನಾನು ದಾಖಲೆಗಳನ್ನು ಕೊಡ್ತೇನೆ. ಅದನ್ನು ಕೂಡ ನೀವು ಅದನ್ನು ಅಷ್ಟಷ್ಟೇ ವಿಡಿಯೋ ಮಾಡಿಕೊಂಡು ಅವಶ್ಯವಾಗಿ ಎಲ್ಲರಿಗೂ ಕೂಡ ಟೀಕಾಕೃತ್ಪಾದರ ಪರಮ ಭಕ್ತರು ಅಂತ ಯಾರಿದ್ದಾರೆ ಅವರಿಗೆ ಇದು ತಲುಪಿಸೋದು ತಲುಪಿಸಿದರೆ ನೀವು ಚಾನೆಲ್ದವರಿಗೆ ದೊಡ್ಡದಾದ ಸೇವೆ ಇದು. ಈ ಸೇವೆಕ್ಕಿಂತಲೂ ಯಾಕಂದ್ರೆ ಅನ್ಯಥಾ ಜ್ಞಾನ ಇದು ನಮ್ಮ ಅನರ್ಥಕ್ಕೆ ಕಾರಣ ಅಂತ ಶಾಸ್ತ್ರ ಹೇಳ್ತದೆ. ಯಾರು ಯಾರು ಅಂತ ತಿಳ್ಕೊಳ್ಳೋದೇ ಮಹತ್ವದ್ದು. ಸಣ್ಣ ಒಂದು ಕಡ್ಡಿಯನ್ನ ನಾನು ಕಲ್ಲ ಅಂತ ತಿಳ್ಕೊಂಡ್ರೆ ಅನರ್ಥ ಅಂತ ಹೇಳ್ತಾರೆ. ಕಲ್ಲನ್ನ ಕಲ್ಲಂತೆ ತಿಳ್ಕೋಬೇಕು, ಕಡ್ಡಿಯನ್ನ ಕಡ್ಡಿ ಅಂತ ತಿಳ್ಕೋಬೇಕು. ಅಂದ ಮೇಲೆ ಇದು ಕಲ್ಲು ಅಲ್ಲ, ಕಡ್ಡಿ ಅಲ್ಲ, ದೊಡ್ಡ ಯತಿಗಳು. ಮಾಧ್ವ ಪೀಠದಲ್ಲೇನೆ ಮಧ್ವಾಚಾರ್ಯರ ನಂತರ ಅಗ್ರಸ್ಥಾನವನ್ನು ಪಡೆದುಕೊಂಡ ಮಹಾನುಭಾವರು ಟೀಕಾಚಾರ್ಯರು. ಅವರು ಎಲ್ಲಿದ್ದಾರೆ ಅನ್ನೋದ್ರೆ ನಮಗೆ ಸರಿಯಾಗಿ ಜ್ಞಾನ ಇಲ್ಲ ಅಂದ ಮೇಲೆ ಏನು ಮಧ್ವಶಾಸ್ತ್ರದ ಜ್ಞಾನ ನಮಗೇನಾಗ್ತದೆ? ಸಿದ್ಧಾಂತದ ಬಗ್ಗೆ ತಿಳುವಳಿಕೆ ನಮಗೇನು ಬರ್ತದೆ? ಅಂದ ಮೇಲೆ ಸರಿಯಾದ ಜ್ಞಾನವನ್ನು ಎಲ್ಲರೂ ಮಾಡ್ಕೊಳ್ಳೇಬೇಕು ಅಂತ ಗುರುಗಳ ಪರಿಚಯವನ್ನ ತಮಗೆ ಈ ಚಾನೆಲ್ ಮೂಲಕ ತಿಳಿಸಿಕೊಡ್ತಾ ಇದ್ದಾರೆ. ಆ ಚಾನೆಲ್ ಮೂಲಕ ತಿಳಿಸಿಕೊಡುವ ಎಲ್ಲ ಅಧಿಕಾರಿಗಳಿಗೂ ಕೂಡ ಗುರುಗಳು ವಿಶೇಷವಾದ ಅನುಗ್ರಹವನ್ನು ಮಾಡಿ ಸರಿಯಾದ ಜ್ಞಾನವನ್ನು ಕೊಟ್ಟು ಸರಿಯಾದ ಭಕ್ತಿಯನ್ನು ಕೊಟ್ಟು ಅನುಗ್ರಹಿಸಲಿ ಅಂತ ಆ ಈ ಚಾನೆಲ್ದವರಿಗೆ ಅನುಗ್ರಹ ಮಾಡಬೇಕು ಅಂತ ಗುರುಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಈ ಚಿಕ್ಕದಾದ ವಾಂಗ್ಮಯ ಸೇವೆಗೆ ವಿರಾಮವನ್ನು ಕೊಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.